ಇಲ್ಲೊಬ್ಬ ಕಿರಾತಕ ಗಂಡ ತನ್ನ ಹೆಂಡತಿಯ ಬಾಳಲ್ಲಿ ವಿಲನ್ ಆಗಿದ್ದ. ಪರಸ್ತ್ರೀ ವ್ಯಾಮೋಹವೇ ಹೆಚ್ಚಾಗಿದ್ದ ಈತನಿಗೆ ಹೆಂಡತಿ, ಮಕ್ಕಳು, ಮನೆ ಮಠ ಏನೇನೋ ಬೇಡವಾಗಿತ್ತು. ಈತನ ಅನೈತಿಕ ಸಂಬಂಧ ಪತ್ನಿಯ ಜೀವನವನ್ನೇ ತೆಗೆದಿತ್ತು.
ಮನಸ್ಸಿಗೆ ಬಂತು ಬಿಟ್ಟು ಹೋಗೋಕೆ ಕಾರಣ ಹೇಳುವೆಯಾ, ಕಾರಣ ಹೇಳುವೆಯಾ.
ಪತಿಯ ಅನೈತಿಕ ಸಂಬಂಧ ಮತ್ತು ಮಾನಸಿಕ ಕಿರುಕುಳಕ್ಕೆ ಬೇಸತ್ತ ಪತ್ನಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಈ ಘಟನೆ ಬೆಂಗಳೂರಿನ ಮಾದನಾಯಕನಹಳ್ಳಿಯ ಭೀಮೇಶ್ವರ ಕಾಲೋನಿಯಲ್ಲಿ ನಡೆದಿರುವಂಥದ್ದು. ಮಂಡ್ಯ ಮೂಲದ ರೇಣುಕಾ ಎರಡ್ ಸಾವಿರದ ಒಂಬತ್ತರಲ್ಲಿ ಮದ್ದೂರು ಮೂಲದ ಶಿವನಂಜಪ್ಪನ ಜೊತೆ ಮದುವೆಯಾಗಿದ್ರು. ಮೂರು ಹೆಣ್ಣು ಮಕ್ಕಳ ಜೊತೆ ಕಳೆದ ಹದಿನೈದು ವರ್ಷಗಳಿಂದ ಬೆಂಗಳೂರಲ್ಲಿ ವಾಸವಾಗಿದ್ರು. ಗಾರ್ಮೆಂಟ್ ಕಂಪನಿಯಲ್ಲಿ ಕ್ವಾಲಿಟಿ ಚಕ್ಕರ್ ಆಗಿ ಕೆಲಸ ಮಾಡುತ್ತಿದ್ದ ಶಿವನಂಜಪ್ಪ ಅಲ್ಲಿಯೇ ಇರೋ ಮತ್ತೊಬ್ಬ ಮಹಿಳೆ ಜೊತೆ ಅನೈತಿಕ ಸಂಬಂಧ ಇಟ್ಟುಕೊಂಡಿದ್ದಂತೆ. ಅಲ್ಲದೆ ಮೂವರು ಹೆಣ್ಣು ಮಕ್ಕಳಾದ್ರೂ ಗಂಡು ಮಗುವಿಲ್ಲ ಅಂತ ರೇಣುಕಾಗೆ ಚಿತ್ರಹಿಂಸೆ ನೀಡ್ತಿದ್ದ ಅಂತ ಕುಟುಂಬಸ್ಥರು ಆರೋಪಿಸಿದ್ದಾರೆ.
ಮಾನಸಿಕವಾಗಿ ಅವರೇ ಕೊಲೆ ಮಾಡಿದ್ದಾರೆ ಅಂತ ನಾವು ಸ ಅನುಮಾನ ನಮಗೆ. ಅದಕ್ಕೆ ನೀವು ನ್ಯಾಯ ದೊರಕಿಸ್ಕೊಡ್ಬೇಕಂತೇಳಿ ಬೆಳಿಗ್ಗೆ ಎಂಟು ಒಂಬತ್ತು ಗಂಟೆವರೆಗೂ ಅವರು ಯಾವುದೇ ಥರದ ಇಲ್ಲಿ ಪೊಲೀಸ್ ಸ್ಟೇಷನ್ಗೆ ಅಲ್ಲಿ ಆಸ್ಪತ್ರೆಗೆ ಅಲ್ಲಿ ಯಾರೂ ಬಂದಿಲ್ಲ. ಇಬ್ಬರು ಹೆಣ್ಣು ಹುಡುಗಿರು ಮಾತ್ರ ತಗೊಂಡೋಗಿ ನೆಲಮಂಗಲ ದೊಡ್ಡ ಆಸ್ಪತ್ರೆಯಲ್ಲಿ ತಗೊಂಡೋಗಿ ಹಾಕ್ಬಿಟ್ಟು ಬಂದಿರೋದು. ಗಂಡನೇ ಅಲ್ಲಿ ಅವ್ರ ಅಣ್ಣೇ ಅಲ್ಲಿ ಇದು ಬೆಳಿಗ್ಗೆ ಒಂಬತ್ತು ಗಂಟೆವರೆಗೂ ಯಾರೂ ಬಂದು ಅಲ್ಲಿ ಎಂಟ್ರಿನೇ ಆಗಿಲ್ಲ.
ಬೇಜಾರಾಗಿ ಒಂದೇ ಉದ್ದೇಶ ಸರ್, ಅವ್ರಿಗೆ ಮೂರು ಜನ ಹೆಣ್ಮಕ್ಳಿದ್ದಾರೆ ಸರ್. ಗಂಡು ಮಗು ಬೇಕು ಗಂಡು ಮಗು ಬೇಕು ಅನ್ಕೊಂಡು ಯಾರಿಗೂ ಆಗಲಿ ಸರ್, ಒಂದ್ಸತಿ ಏನೋ ಸಿಸರಿಯನ್ ಆದ್ರೆ ಎರಡು ಮಗು ಮೇಲೆ ಯಾರಿಗೂ ಪರ್ಮಿಷನ್ ಕೊಡಲ್ಲ ಮೂರನೇ ಮಗು ಮಾಡ್ಕೊಳ್ಳೋದಕ್ಕೆ. ಅವರು ಮೂರನೇ ಮಗು ಬೇಕು ಅಂತಾನೆ ಡಾಕ್ಟರ್ಗೂ ವಿರುದ್ಧವಾಗಿ ಅವ್ರು ಹಠ ಮಾಡ್ಕೊಂಡು ಮೂರನೇ ಮಗುನೂ ಮಾಡ್ಕೊಂಡಿದ್ದಾರೆ. ಮೂರನೇ ಮಗುನೂ ಹೆಣ್ಮಗು ಆಗಿದೆ. ಅದು ಯಾರ ಕೈಲಿದೆ ಸರ್? ಅದಕ್ಕೋಸ್ಕರ ಗಂಡು ಮಗು ಬೇಕು ಗಂಡು ಮಗು ಬೇಕು ಗಂಡು ಮಗು ಬೇಕು ಅನ್ಕೊಂಡು ಅವ್ರ ರಿಲೇಷನ್ ಅಲ್ಲಿ ಬೇರೆ ಯಾರನ್ನೂ ನೋಡ್ಕೊಂಡು ಅವ್ರನ್ನ ಮದುವೆ ಆಗೋದಕ್ಕೋಸ್ಕರ ಇವಳಿದ್ರೆ ನಮ್ಗೆ ಅದಕ್ಕೆ ತೊಂದರೆ ಆಗತ್ತೆ ಅನ್ಬಿಟ್ಟು ಇವಳಿಗೆ ಈ ತರ ಮಾಡಿದ್ದಾರೆ ಸರ್.
ಮೃತದೇಹವನ್ನು ಕಂಡ ರೇಣುಕಾಳ ತಾಯಿ ಸಿದ್ದಮ್ಮ ಗೋಳಾಟ ಮಿತಿಮೀರಿತ್ತು. ಒಂದು ತಿಂಗಳ ಹಿಂದಷ್ಟೇ ಪತಿಯನ್ನ ಕಳೆದುಕೊಂಡಿದ್ದ ಸಿದ್ದಮ್ಮಗೆ ಮಗಳ ಸಾವು ಬರ ಸಿಡಿಲಿನಂತೆ ಅಬ್ಬರಿಸಿದೆ. ಘಟನೆಯ ಬಗ್ಗೆ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಕುಟುಂಬಸ್ಥರು ದೂರು ದಾಖಲಿಸಿದ್ದಾರೆ. ಪೊಲೀಸರು ಪತಿ ಶಿವನಂಜಪ್ಪನನ್ನು ಬಂಧಿಸಿದ್ದಾರೆ.
ಮೊದ್ಲು ಇಷ್ಟಪಟ್ಕೊಂಡಿದ್ರೆ ಅಂತ ನಮಗ್ ಗೊತ್ತಾಗ್ಲಿಲ್ಲ, ನಮ್ಗ ಗೊತ್ತಾಗ್ಲಿಲ್ಲ. ನನ್ನ ಮಗಳ ಬಲಿ ಕೊಟ್ಬಿಟ್ರು, ನನ್ ಮಗಳ ಬಲಿ ತಕ್ಕಂದ್ರು, ನನ್ ಮಗಳು ಖಾಲಿ ಪೋಲಿ ಆಗಿದ್ರೆ.
ಹಾಗಾದ್ರೆ ಇವನೇ ಏನೋ ಮಾಡಿರ್ಬ, ಇವನ್ ಮೇಲೆ ಅನುಮಾನ, ನಮ್ಮ ಅಳಿಯನ್ ಮೇಲೆ ಅನುಮಾನನಾ?
ಅಪ್ಪ ಅಪ್ಪ ಅವನೇ ಮಾಡೋನೆ.
ಹಾ, ಅವನೇ ಏನೋ ಮಾಡಿದ್ದಾನೆ. ಹ್ಮ್
ಅವ್ರ ಅಕ್ಕನಿಂದ ನನ್ನ ಅವಳ ಕೊಲ್ಬಿಟ್ನ ಕಣಪ್ಪ. ಅವ್ರ ಅಕ್ಕನ ಮಕ್ಕಳು, ಅವ್ರ ಅಕ್ಕ ಅವರೇ ನನ್ನ ಮಗಳಿಗೆ ಸಾವುಗ ಕಾರಣ ಕಣಪ್ಪೋ.
ಹ್ಮ್ ಹ್ಮ್.
ಪತಿಯ ನೀಚ ಕೆಲಸಕ್ಕೆ ಬೇಸತ್ತ ಪತ್ನಿ ದಾರುಣ ಅಂತ್ಯ ಕಂಡಿದ್ದಾಳೆ. ಇತ್ತ ಮೂವರು ಹೆಣ್ಣು ಮಕ್ಕಳು ದಿಕ್ಕು ತೋಚದಂತೆ ಕಂಗಾಲಾಗಿದ್ದಾರೆ. ಅತ್ತ ತಂದೆ ಎನಿಸಿಕೊಂಡವನು ಜೈಲು ಸೇರಿದ್ರೆ ಮನೆಗೆ ಆಸರೆಯಾಗಿದ್ದ ತಾಯಿ ಕಳೆದುಕೊಂಡು ಅನಾಥರಾಗಿದ್ದಾರೆ. Murthy Beerayyanapalya, guarantee news, Nelamangala.